ಇಂದಿನ ಸುದ್ದಿ ನಾಳೆಗೆ ರದ್ದಿ ಅನ್ನುವಂತಹ ಮಾತಿದೆ. ಆದರೆ ಈ ಹಿರಿಜೀವ ಓಲ್ಡ್ is gold ಎನ್ನುವ ಒಂದು ಪರಿಕಲ್ಪನೆಯಲ್ಲಿ ಯಾರು ಯಾವಾಗಿನ ಪತ್ರಿಕೆ ಕೇಳಿದರೂ ಕೂಡ ಇವರ ಈ ಮನೆಯಲ್ಲಿದೆ.
ವಿಷಯಗಳನ್ನು ತಿಳಿಯಲಿಕ್ಕಾಗಿ ನಾನು ಪತ್ರಿಕೆ ಓದಲಿಕ್ಕೆ ಪ್ರಾರಂಭಿಸಿದೆ. ಅದರಲ್ಲಿ ಆಸಕ್ತಿ ನನ್ನಷ್ಟು ಅದು ಅವರಿಗೆ ಇಲ್ಲ. ಇಲ್ಲ ಇದ್ದರೆ ಬೆಳಿಗ್ಗೆ ನನಗೆ ಆಗುವುದಿಲ್ಲ.
ನಮ್ಮ ನ್ಯೂಸಿನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು bantwala ಪುರಸಭಾ ವ್ಯಾಪ್ತಿಯ ಚಂಡ್ತಿಮಾರು ಎನ್ನುವ ಪ್ರದೇಶದಲ್ಲಿದ್ದೇವೆ. ಇಲ್ಲಿ ಒಬ್ಬರು ಹಿರಿಜೀವ ಕಳೆದ ಹಲವು ವರ್ಷಗಳಿಂದ ದಿನಪತ್ರಿಕೆಗಳನ್ನು, ತಾನು ಓದಿದ ದಿನಪತ್ರಿಕೆಗಳನ್ನು ಸಂಗ್ರಹಿಸಿಡುವಂತಹ ಒಂದು ಉತ್ತಮ ಆಸಕ್ತಿಯನ್ನು ಬೆಳೆಸಿಕೊಂಡು ಅದನ್ನೇ ಹವ್ಯಾಸವಾಗಿಸಿಕೊಂಡು ಇದೀಗ ಎಲ್ಲರಿಗೂ ಮಾದರಿಯಾಗಿ ನಿಂತಿದ್ದಾರೆ. ಅವರ ಜೊತೆ ಒಂದಿಷ್ಟು ಹೊತ್ತು ಮಾತನಾಡೋಣ. ನಾವು ನೀವು ಕಂಡುಕೊಂಡ ಹಾಗೆ ಇಂದಿನ ಸುದ್ದಿ ನಾಳೆಗೆ ರದ್ದಿ ಅನ್ನುವಂತಹ ಮಾತಿದೆ. ಆದರೆ ಈ ಹಿರಿಜೀವ ಓಲ್ಡ್ is gold ಎನ್ನುವ ಒಂದು ಪರಿಕಲ್ಪನೆಯಲ್ಲಿ ತಾನು ಓದಿದ ಹಳೆಯ ಪತ್ರಿಕೆಗಳನ್ನೆಲ್ಲ ಅದೇ ರೀತಿ ಜತನದಿಂದ ಜೋಪಾನವಾಗಿಟ್ಟುಕೊಂಡು ಇದೀಗ ಯಾರು ಯಾವಾಗಿನ ಪತ್ರಿಕೆ ಕೇಳಿದರೂ ಕೂಡ ಅದನ್ನು ನೋಡಬಹುದಾದಂಥ ಒಂದು ಅವಕಾಶ ಇವರ ಈ ಮನೆಯಲ್ಲಿದೆ. ಅಂದ ಹಾಗೆ ಇವರ ಹೆಸರು ಸಿ ಮುತ್ತಪ್ಪ ಪೂಜಾರಿ. ಇವರು bantwala ಪುರಸಭಾ ವ್ಯಾಪ್ತಿಯ ಚಂಡ್ತಿಮಾರು ಎನ್ನುವಲ್ಲಿದೆ ಇವರ ಮನೆ. ಬನ್ನಿ, ಅವರ ಜೊತೆ ಈ ಬಗ್ಗೆ ಮಾತನಾಡೋಣ. ನಮಸ್ತೆ ಸರ್.
ನಮಸ್ತೆ.
ಈ ಒಂದು ವಿಶೇಷವಾದಂಥ ಒಂದು ಆಸಕ್ತಿಯನ್ನು ಬೆಳೆಸಿಕೊಂಡವರು ನೀವು.
ಹೌದು.
ಈಗ ನಿಮ್ಮ ಪ್ರಾಯ 87 ವರ್ಷ.
ಹೌದು.
ಈ ವರ್ಷ ವಯಸ್ಸಿನಲ್ಲಿಯೂ ಕೂಡ ಆ ಪತ್ರಿಕೆಯನ್ನು ಓದುವಂಥದ್ದು ಮತ್ತು ಅದನ್ನು ಅದೇ ರೀತಿ ಜತನದಿಂದ ಕಾಪಾಡಿಕೊಳ್ಳುವಂತಹ ಒಂದು ಒಳ್ಳೆಯ ಹವ್ಯಾಸವನ್ನು ತಾವು ರೂಢಿಸಿಕೊಂಡಿದ್ದೀರಿ.
ಹೌದು.
ಆರಂಭದಲ್ಲಿ ಈ ಒಂದು ಆಸಕ್ತಿ ನಿಮಗೆ ಹೇಗೆ ಬಂತು? ಸ್ವಲ್ಪ ನಮ್ಮ ನ್ಯೂಸಿನ ವೀಕ್ಷಕರಿಗೆ.
ಅದು ನನಗೆ ಆ ವಿಷಯಗಳನ್ನು ತಿಳಿಯಲಿಕ್ಕಾಗಿ ನಾನು ಪತ್ರಿಕೆ ಓದಲಿಕ್ಕೆ ಪ್ರಾರಂಭಿಸಿದೆ. ಎಲ್ಲ ಕಡೆ ಮಾಹಿತಿ ಎಲ್ಲ ಸಿಗ್ತದೆ, ಅದನ್ನು ತಿಳಿದುಕೊಳ್ಳಲಿಕ್ಕೆ ಆ ಸಲುವಾಗಿ ನಾನು ಪತ್ರಿಕೆ ಓದಲಿಕ್ಕೆ ಪ್ರಾರಂಭಿಸಿದೆ. ಮೊದಲ ಪತ್ರಿಕೆ ಇಲ್ಲಿ ಒಬ್ಬರು ಮುಸಲ್ಮಾನರ ಮನೆಯಲ್ಲಿ ಒಂದು ಪತ್ರಿಕೆ ಬರ್ತಿತ್ತು. ನಾನು ತರಿಸುವ ಮೊದಲು ನಾನು ಅಲ್ಲಿಂದ ತಂದು ಓದುತ್ತಿದ್ದೆ. ಓದುವಾಗ ಅಲ್ಲಿಗೆ ಬೇರೊಬ್ಬರು ಹಾಗೆ ಬರ್ತಾರೆ, ಪೇಪರ್ ಕೊಡಲಿ ಅದು ಹಾಗೆ ಅವರಿಗೆ ಕೇಳುವಾಗ ಇವರು ಇಲ್ಲಿ ನನ್ನಲ್ಲಿ ಕೇಳಿಸುದು. ನನ್ನದು ಓದಿ ಆಗುವುದಿಲ್ಲ, ಕೊಟ್ಟೆ. ನಂತರ ನಾನು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಬಂದೆ ಪತ್ರಿಕೆ. ಹಾಗಾದರೆ ನಮಗೆ ಯಾವಾಗಲೂ ಇರ್ಬೋದಲ್ಲ ನನ್ನ ಹತ್ರ, ಹಾಗೆ ಪತ್ರಿಕೆ ಓದಲಿಕ್ಕೆ ಪ್ರಾರಂಭಿಸಿದ್ದು. ಆಸಕ್ತಿ ಮೊದಲೇ ಇತ್ತು, ಅದು ಎಲ್ಲ ವಿಷಯವನ್ನು ತಿಳಿದುಕೊಳ್ಳುವ ಉಮೇದಿನಲ್ಲಿ.
ಮತ್ತು ನೀವು ಈ ಒಂದು ಓದಿದ ಪತ್ರಿಕೆಯನ್ನು ಸಾಮಾನ್ಯವಾಗಿ ಒಂದು ವಾರ, ಒಂದು ತಿಂಗಳು ಇಟ್ಟುಕೊಳ್ಳುತ್ತಾರೆ. ಅದಾದ ನಂತರ ಅದನ್ನು ಗುಜರಿಯವರಿಗೂ ಹೀಗೆ ಕೊಡುವಂಥದ್ದು ಸಾಮಾನ್ಯವಾಗಿ ಹೆಚ್ಚಿನ ಮನೆಗಳಲ್ಲಿ ರೂಢಿಸಿಕೊಂಡು ಬಂದಂಥದ್ದು. ಆದರೆ ನೀವು ಆಗಿನ ಹಳೆಯ ಪತ್ರಿಕೆಗಳನ್ನು ಕೂಡ ಅದೇ ರೀತಿ ಜೋಪಾನವಾಗಿ, ಮುಖ್ಯವಾಗಿ ನಿಮ್ಮಲ್ಲಿ ಸಂಗ್ರಹದಲ್ಲಿರುವಂತಹ ಬಾಂಗ್ಲಾದ ಯುದ್ಧದ ವಿಮೋಚನಾ ಒಂದು ಸನ್ನಿವೇಶದ ಪ್ರತಿ ಒಂದು ಹಂತದಲ್ಲಿ ಕನ್ನಡಪ್ರಭ ಪತ್ರಿಕೆಯಲ್ಲಿ ಬಂದಂಥ ವರದಿಗಳು ನಮ್ಮ ಸಂಗ್ರಹದಲ್ಲಿದೆ.
ವಿಮೋಚನೆ. ಹೌದು.
ಈ ಜೋಡಿಸಿ ಇಡಬೇಕು, ಅದನ್ನು ತೆಗೆದಿಡಬೇಕು ಅಂತ ಯಾಕೆ ಬಂತು?
ಅದು ಮುಂದಿನ ತಿಳುವಳಿಕೆಗಾಗಿ, ದಾಖಲೆಗಾಗಿ ನಾನು ತೆಗೆದಿಟ್ಟದ್ದು.
ಮುಂದಿನ ಯಾರಾದರೂ ಅದನ್ನು ಓದಲಿಕ್ಕೆ ಬೇಕಾದರೆ ಇಂದಿನ ಸುದ್ದಿ ನಾಳೆಗೆ ರದ್ದಿ ಅಲ್ಲ, ಅದರಲ್ಲೂ ಕೂಡ ಏನಾದರೂ ಒಂದು ಮುಖ್ಯವಾದ ಅಂಶಗಳು.
ಹೌದು. ಹೌದು. ಅದು ಇದ್ದರಿಂದಲೇ ಈಗ ನೀವು ಇಲ್ಲಿ ಈ ಕಾರ್ಯಕ್ರಮ ಮಾಡ್ತೀರಲ್ಲ.
ಅಂದ್ರೆ ಇವತ್ತಿನ ಸುದ್ದಿ ನಾಳೆಗೆ ಅದು ಬಹುಮುಖ್ಯವಾದಂತಹ ಪಾತ್ರವನ್ನು ಕೊಡ್ಬೋದು, ಬಹುಮುಖ್ಯ ವಿಷಯವನ್ನು ಕೊಡ್ಬೋದು, ಒಂದು ದಾಖಲೆಯಾಗಿ ಅದು ಒಂದಷ್ಟು ಜನರಿಗೆ ಮಾಹಿತಿಯನ್ನು ಕೊಡಬಹುದು ಅನ್ನುವಂತಹ ಒಂದು ನಿರ್ಧಾರದಿಂದ ಅಥವಾ ಆ ಒಂದು ಅಗತ್ಯತೆ ತೋರಿ ಬರ್ಬೋದು ಅನ್ನುವ ಕಾರಣಕ್ಕೆ ತಾವು ಜೋಪಾನವಾಗಿ ತೆಗೆದಿರಿಸಿಕೊಳ್ತಾ ಇದ್ದೀರಿ.
ಹೌದು ಹೌದು ಹೌದು.
ಇದಕ್ಕೆ ನಿಮ್ಮ ಮನೆಯಲ್ಲಿ ಯಾವ ರೀತಿಯ ಒಂದು ಬೆಂಬಲ ಇತ್ತು?
ಅವರದ್ದೇನು ಇದಕ್ಕೆ ಆಕ್ಷೇಪ ಇಲ್ಲ. ಮತ್ತು ಓದುವ ಅಭ್ಯಾಸವೂ ಅವರಿಗಿಲ್ಲ ಹೆಚ್ಚಿನ ಅಂಶ. ಕೆಲವು ನನ್ನ ಹೆಂಡತಿ ಸ್ವಲ್ಪ ಓದ್ತಾಳೆ, ಮತ್ತು ಬಾಕಿಯವರೆಲ್ಲ ಮಗನು ಓದ್ತಾನೆ.
ಹ್ಮ್ ಹ್ಮ್
ಅದರಲ್ಲಿ ಆಸಕ್ತಿ ನನ್ನಷ್ಟು ಅದು ಅವರಿಗೆ ಇಲ್ಲ. ನನಗೆ ಅದು ಇಲ್ಲ ಇದ್ದರೆ ಬೆಳಿಗ್ಗೆ ನನಗೆ ಆಗುವುದಿಲ್ಲ ಅದು ಪತ್ರಿಕೆ ಓದದಿದ್ದರೆ. ಅದಕ್ಕೆ ಮೊದಲು ರೇಡಿಯೋ, ಅದು ನಾನು ಬೆಳಗ್ಗೆ ಕೇಳ್ತೇನೆ.
ಹಾ
ನಂತರ ಪತ್ರಿಕೆ ಓದಲಿಕ್ಕೆ ಬರುವುದು. ಇಲ್ಲಿ ಕಾಫಿ ಕುಡಿಲಿಕ್ಕೆ ಕೂತಾಗ ಆ ಪತ್ರಿಕೆಯನ್ನು ಓದುವುದು, ಅದರ ಸಾರಾಂಶ ಎಲ್ಲ ವಿಷಯ ವಿಮರ್ಶೆ ಮಾಡಿ ಆಲೋಚನೆ ಮಾಡಿ ಮನದಟ್ಟು ಮಾಡಿಕೊಳ್ಳುವುದು.
ಹ್ಮ್ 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 ಒಟ್ಟಿನಲ್ಲಿ ಪ್ರತಿದಿನ ಬೆಳಗ್ಗೆ ಪತ್ರಿಕೆಯನ್ನು ಓದಬೇಕು, ಅದರಲ್ಲಿರುವ ವಿಚಾರವನ್ನು ತಾನು ಮನನ ಮಾಡಿಕೊಳ್ಬೇಕು.
ಹೌದು. ಮತ್ತು ವಿಮರ್ಶೆ.
ಬಹುಶಃ ಅದೊಂದು ನಿಮಗೆ ಹವ್ಯಾಸವಾಗಿ ಪ್ರತಿದಿನ ಅದನ್ನು ರೂಢಿಸಿಕೊಂಡು ಹೋಗಿದ್ದೀರಿ.
ಹೌದು
ಅದರಲ್ಲಿ ಬರುವಂಥ ವಿಚಾರವನ್ನು ಬಹುಶಃ ನೀವು ರಾಜಕೀಯವಾಗಿ ಕೂಡ ತೊಡಗಿಸಿಕೊಂಡವರು.
ಹೌದೌದು
ನಿಮ್ಮ ಒಂದು ಸನ್ನಿವೇಶ ಹೇಳಿ, ನೀವು ಯಾವ ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸಿಕೊಂಡವರು.
ಹೌದು.
ನೀವು ಕಾಂಗ್ರೆಸ್ನಲ್ಲಿ ಪಕ್ಷದಲ್ಲಿ ತೊಡಗಿಸಿಕೊಂಡ ಒಂದು ಯಾವುದಾದ್ರೂ ಸನ್ನಿವೇಶವನ್ನ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ಅದು ಅಂದರೆ ನಾನು ನನ್ನಿಂದಾಗಿ ಏನಾದರೂ ಯಾರಿಗಾದರೂ ಉಪಕಾರ ಆಗಬೇಕಂತ ನನ್ನ ಒಂದು ಇರಾದೆ ಇತ್ತು.
ಹ್ಮ್
ಅದು ಏನಾದರೂ ಅವರಿಗೆ ಲಭಿಸಬೇಕಾದ್ರೆ ನಾವೊಂದು ಪಾರ್ಟಿಯಲ್ಲಿ ಇರಬೇಕಾಗಿತ್ತು.
ಹ್ಮ್
ಆದ್ದರಿಂದ ಆ ಪಾರ್ಟಿಯನ್ನು ಆಯ್ಕೆ ಮಾಡುವಾಗ ಅದು ಎಲ್ಲರಿಗೂ ಸಮಾನವಾಗಿ ನೋಡುವಂಥ ಪಾರ್ಟಿ ಆಗಬೇಕು.
ಹ್ಮ್
ಹಾಗೆ ನಾನು ಕಾಂಗ್ರೆಸ್ನಲ್ಲೇ ಇದ್ದೆ.
ಹ್ಮ್
ಮತ್ತು ಕಾಂಗ್ರೆಸ್ ಅಂದರೆ ಅದು ಸ್ವಾತಂತ್ರ್ಯ ಪಡೆದ ಪಾರ್ಟಿ.
ಹ್ಮ್
ಅವರು ಹಿರಿಯರು ಇಲ್ಲ ಇದ್ದರು, ಈಗ ಮುಂದುವರಿಸಿದ್ದರು. ಅದು ಸ್ವಾತಂತ್ರ್ಯ ಪಡೆದ ಪಾರ್ಟಿ. ಅದರಲ್ಲಿ ಸ್ವಾತಂತ್ರ್ಯ ಪಡೆಯುವಾಗ ಬೇರೆ ಬೇರೆ ವಿಚಾರಧಾರೆ ಅವರು ಅದರಲ್ಲಿ ಭಾಗವಹಿಸಿದ್ದರು. ಸ್ಥಿತಿವಂತರೇ ಅದರಲ್ಲಿ ಭಾಗವಹಿಸಿದ್ದಂತ ಹೇಳ್ಬೋದು. ಬಾಕಿ ಹೀಗೆ ಕೆಲಸ ಮಾಡುವವರಿಗೆ ಅದರಲ್ಲಿ ಆಗುವುದಿಲ್ಲ. ಸ್ಥಿತಿವಂತರೇ ಭಾಗವಹಿಸಿ ಗಾಂಧಿಯವರ ಪ್ರೇರಣೆಯಿಂದ ಅದು ಇದಾಯಿತು, ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ನಂತರ ನಮಗೆ ಒಂದು ಸಂವಿಧಾನ ಅಂತ ತಯಾರಾಗಬೇಕು ಅಂತ ಹೇಳಿ, ಮುಂದೆ ಸ್ವಾತಂತ್ರ್ಯ ಬಂದ ನಂತರ ಹೇಗೆ ನಡೀಬೇಕು ದೇಶ ಅಂತ ಮುಖಂಡರಿಗೆ ಆಲೋಚನೆ ಬಂದು ಎಲ್ಲ ಮುಂಚೂಣಿಯಲ್ಲಿರುವ ನಾಯಕರನ್ನೆಲ್ಲರನ್ನು ಅವರವರ ರಾಜ್ಯದ ಅವರವರ ವಠಾರದ ವಿಚಾರವನ್ನು ರೂಢೀಕರಿಸಿ ತರಬೇಕು ಅಂತ ಆಯಿತು. ಅದಕ್ಕೆ ಎಷ್ಟೋ ಜನರನ್ನು ನೇಮಿಸಿದರು. ಹಾಗೆ ತಂದು ಅದನ್ನು ಒಂದು ಕ್ರೋಢೀಕರಣ ಮಾಡುವ ಒಂದು ಕೆಲಸಕ್ಕೆ ಅದು ನೆಹರು ವಿದೇಶಿ ಯಾರನ್ನಾದರೂ ದೊಡ್ಡ ಘನವೆತ್ತ ಜನರನ್ನು, ಆ ವ್ಯಕ್ತಿಯನ್ನು ತರುವ ಅಂತ ಹೇಳಿದ್ರಂತೆ. ಆವಾಗ ಅದು ನನಗೆ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಗಾಂಧೀಜಿ ಹೇಳಿದ್ರಂತೆ, ಯಾರ್ಯಾರನ್ನು ಹುಡುಕುವುದು ಯಾಕೆ, ನಮ್ಮ ಅಂಬೇಡ್ಕರ್ ಹತ್ರ ಕೊಡುವ ಅಂತ. ಅವರು ಎಲ್ಲವನ್ನೂ ಮನನ ಮಾಡಿ ಅದರ ತಿಳುವಳಿಕೆಯನ್ನು ಪಡೆದು, ಮಾಹಿತಿ ಪಡೆದು, ಎಲ್ಲ ಧರ್ಮದ ಇದರನ್ನು ಅವರು ಓದಿ, ಸಂಸ್ಕೃತ, ಇಂಗ್ಲೀಷು ಎಲ್ಲವೂ ಓದಿ ಅವರು ಕಲಿತು ಬಂದಿದ್ದಾರೆ ವಿದೇಶದಲ್ಲಿ. ಅವರನ್ನು ನೇಮಿಸಿದರು. ಆವಾಗ ಅವರು ಅದನ್ನು ಅಚ್ಚುಕಟ್ಟಾಗಿ ಒಂದು ಸಂವಿಧಾನ ಮಾಡಿದರು.
ಈಗ ನೀವು ಈ ಮಾಜಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರನ್ನು ಹತ್ತಿರದಿಂದ ನೋಡಿದ್ದೀರಿ.
ಹತ್ತಿರದಿಂದ ನೋಡಿದ್ದೇನೆಂದರೆ, ಅವರು ಇಲ್ಲೇ ನಾನು ಅದು ಅವರು ಚಿಕ್ಕಮಗಳೂರು ಅವರು ತುರ್ತು ಪರಿಸ್ಥಿತಿ ಹೇರಿಕೆ ಮಾಡಿದ್ದು, ಅದು ವಿರೋಧ ಪಕ್ಷದವರ ನಡವಳಿಕೆ ಕೆಲವು ಕಡೆಯಲ್ಲಿ ಬೇರೆ ಬೇರೆ ಇತ್ತು. ಅದಕ್ಕಾಗಿ ಅವರು ತುರ್ತು ಪರಿಸ್ಥಿತಿ ತಂದರು. ಆ ತಂದರು ಕೆಲವು ಕಡೆ ಅದರಿಂದ ತೊಂದರೆ ಆಗಿರ್ಬೋದು. ಆದರೆ ಇಲ್ಲಿ ಕರ್ನಾಟಕದಲ್ಲಿ ಅದರ ಹೆಚ್ಚು ಬಾಧೆ ಬರಲಿಲ್ಲ. ಇಲ್ಲಿ ದೇವರಾಜ ಅರಸು ಸರ್ಕಾರ ಇತ್ತು. ಅವರದನ್ನು ಒಳ್ಳೆಯ ಕೆಲಸಕ್ಕೆ, ಜನರ ಹಿತಕ್ಕೆ ಉಪಯೋಗಿಸ್ಕೊಂಡ್ರು. ಭೂ ಮಸೂದೆ ಕಾನೂನು ತಂದರು ಮತ್ತು ಮೀಸಲಾತಿ ತಂದರು, ಎಲ್ಲ ತಂದರು, ಎಲ್ಲ ಮಾಡಿದರು, ಎಲ್ಲರಿಗೂ ಒಳ್ಳೆಯದಾಯಿತು. ಆದರೆ ನಂತರ ಅವರು ಅದನ್ನು ತೆಗೆದು ತೆಗೆದು ಓಟು ಇದು ಮಾಡಿದರು.
ಚುನಾವಣೆ.
ಆದರೆ ಓಟ್ನಲ್ಲಿ ಪಾರ್ಟಿ ಹೋಗಿ ಸೋತಿತ್ತು. ಕಾಂಗ್ರೆಸ್ ಪಕ್ಷ ಸೋತು ಹೋಯಿತು. ನಂತರ ಹೊಸ ಸರ್ಕಾರ ಬಂತು ಮೊರಾರ್ಜಿ ದೇಸಾಯಿ ಅವರ ನೇತೃತ್ವದಲ್ಲಿ.
ಹ್ಮ್ ಹ್ಮ್
ಅದು ಸ್ವಲ್ಪ ಸಮಯದಲ್ಲಿ ಅದು ಬಿದ್ದು ಹೋಯಿತು, ಪೂರ್ಣ ಕಾಲ ಬರಲಿಲ್ಲ ಅಂತ ನನ್ನ ನೆನಪು.
ಹ್ಮ್ ಹ್ಮ್ ಹ್ಮ್
ನಂತರ ಇದು ಇಲ್ಲಿಂದ ಗೆಲ್ಲಿಸಿ ಕಳುಹಿಸಿದ್ದಾರೆ.
ಹ್ಮ್
ಆವಾಗ ನಾನು ಒಂದು belthangady ತಾಲೂಕಿನ ತೋಟತ್ತಾಡಿ ಎನ್ನುವ ಗ್ರಾಮವನ್ನು ನನ್ನ 5 ಜನ ನಮ್ಮನ್ನು ಕಳಿಸಿದರು.
ಹ್ಮ್ ಹ್ಮ್ ಹ್ಮ್
ಸದಾನಂದ ಪೂಂಜರು ಅವರು ಇಲ್ಲಿ ಕಾರ್ಯದರ್ಶಿ ಆಗಿದ್ದರು ವಿಧಾನಸಭಾ ಕ್ಷೇತ್ರದ.
ಹ್ಮ್ ಹ್ಮ್
ಅವರು ಕಳಿಸಿದ್ರು, ಮುತ್ತಪ್ಪರ ಇರು ಅಡೆಗೆ ಪೋಪರ ಒಂಜಿ 4 ಜನ ಬೇತೆಲ್ಲ ಕಡಪುಡ ಒಟ್ಟಿಗೆ ಕೊರ್ಕ ಒಟ್ಟಿಗೆ ಅಂತ ಹೇಳಿದರು.
ಹ್ಮ್
4 ಜನರ ಕಳಿಸ್ತೇನೆ, ಒಟ್ಟಿಗೆ ನೀವು ಹೋಗ್ತೀರಾ ಅಂತ ಕೇಳಿದರು.
ಹ್ಮ್
ಹೋಗ್ತೇನೆ ಅಂತ ಹೇಳಿದೆ. ಹಾಗೆ ನಾನು ಅಲ್ಲಿ ತೋಟತ್ತಾಡಿ ಗ್ರಾಮವನ್ನು ಇಡೀ ಸುತ್ತಾಡಿ 5 ಜನರ ಒಟ್ಟಿಗೆ ಎದುರು ನಿಂತದ್ದು ಅವರ
ಹಾಂ ಹಾಂ ವೀರೇಂದ್ರ ಪಾಟೀಲ್.
ವೀರೇಂದ್ರ ಪಾಟೀಲ್.
ಹಾಂ
ಹೌದು. ಅವರು ಬೈಯುವಾಗ ನಮ್ಮ ತಂಡದಲ್ಲಿದ್ದವರಿಗೆ ಇದು ಬಂತು ಆವೇಶ ಕೇಳುವಾಗ.
ಹ್ಮ್ ಹಾಂ
ನಾನು ಅದಕ್ಕೆ ಹೇಳಿದೆ, ಅವರು ಇಲ್ಲಿ ಓಟ್ ಆಗದಂತೆ ನೋಡುವುದು, ನಮಗೆ ಓಟ್ ಆಗಬೇಕು, ನೀವು ಸುಮ್ಮನೆ ಇರಿ ಅಂತ ಹೇಳಿದೆ.
ಹ್ಮ್ ಹ್ಮ್
ಆದ್ದರಿಂದ ಅಲ್ಲಿ ಏನಾದರೂ ಇದಾಗಲಿಲ್ಲ ನಾವು ನಿಂತ ಬೂತ್ನಲ್ಲಿ.
ಬೂತ್ನಲ್ಲಿ.
ಅದೊಂದು ಓಟ ಆಯಿತು, ಅವರು ಗೆದ್ದರು ಹೋದರು.
ಹ್ಮ್
ಅದಕ್ಕೆ ಮೊದಲು ನಂತರ ಇಲ್ಲಿ ಅವರು ಬರ್ತಾರೆ ಅಂತ ಗೊತ್ತಾಗಿ ನಾನು ಇಲ್ಲಿ ನನ್ನ ಮಗಳ ಹತ್ರ ಅವರಿಗೆ ಹೂಮಾಲೆ ಹಾಕಿದ್ದೇನೆ.
ಇದೇ ರಸ್ತೆಯಲ್ಲಿ ಇಂದಿರಾ ಗಾಂಧಿ ಅವರು ಬಂದಾಗ
ಇದೇ ರಸ್ತೆಯಲ್ಲಿ ಅತ್ಲಾಗಿಂದ ಪೂರ್ವದಿಂದ ಪಶ್ಚಿಮಕ್ಕೆ ಬರುವಾಗ ದೇವರಾಜ ಅರಸರು ಇದ್ದರು. ಅಲ್ಲಿ ಕೈ ತೋರಿಸಿ ನಾನು ಹೇಳಿದೆ, ಇಲ್ಲಿ ಎಲ್ಲರ ಹತ್ರ ಇಂದಿರಾ ಗಾಂಧಿ ಪೋನಾಗ ಕೈ ಬತ್ತು ಉಂಟಾವೆ ಅಂತ ಹೇಳಿದೆ. ನಾವೆಲ್ಲ ನಿಂತರು, ಆ ಕೈ ತೋರಿಸಿ ನಿಲ್ಲಿಸಿದ್ದು, ಪೂರ್ವ ಸೂಚನೆ ಕೊಡಲಿಲ್ಲ. ಪೊಲೀಸರು ಕೊಟ್ಟಿದ್ದರೆ ಏನು ಗೊತ್ತಿಲ್ಲ. ಆಗ ಆಳಪ್ಪನವರಿದ್ದರು ಇಲ್ಲಿ SI.
ಹ್ಮ್
ಅವರು ನನಗೆ ಹೇಳಿದರು, ಅದೇನು ನೀವು ಅದರದ್ದು ಬೇಡ, ಇಲ್ಲೇನು ತೊಂದರೆ ಇಲ್ಲ ಅಂತ ಹೇಳಿದೆ. ಹಾಗೆ ಬಂದರು. ಬಂದರೆ ನನ್ನ ಮಗಳು, ದೊಡ್ಡ ಮಗಳು ರೇಣುಕಳನ್ನು ನನ್ನ ತಮ್ಮ ರಾಮ ಪೂಜಾರಿ ಎತ್ತಿ ಅವರಿಗೆ ಕೊರಳಿಗೆ ಮಲ್ಲಿಗೆ ಹಾರ ಹಾಕಿದ.
ಮಾಲೆ. ಹಾಂ
ಅದನ್ನು ಫೋಟೋ ತೆಗಿಲಿಕ್ಕೆ ನನಗೆ ಅದಕ್ಕೆ ತಲೆಗೆ ಬರಲಿಲ್ಲ, ಫೋಟೋಗ್ರಾಫರ್ ತರಿಸಲಿಕ್ಕೆ.
ಹಾಂ ಹ್ಮ್
ಹಾಗೆ ಇಲ್ಲಿ ಆಗಿದೆ.
ಹಾಗೆ ನೀವು ಒಂದು ರಾಷ್ಟ್ರೀಯ ಪಕ್ಷದ ಒಬ್ಬರ ಕಾರ್ಯಕರ್ತರಾಗಿದ್ದುಕೊಂಡು
ಹೌದು
ಸಾಮಾಜಿಕವಾಗಿ ತೊಡಗಿಸಿಕೊಂಡವರು.
ಹೌದೌದು.
ಹಾಗಾಗಿ ನೀವು ತಾಲೂಕಿನಲ್ಲಿ ಕೂಡ ಭೂನ್ಯಾಯ ಮಂಡಳಿಯಲ್ಲಿ ಕೂಡ ಕೆಲವು ವರ್ಷಗಳ ಕಾಲ ಸದಸ್ಯರಾಗಿದ್ದುಕೊಂಡು ಯಾರು ಬಡವರಿದ್ದಾರೆ, ಯಾರಿಗೆ ಅರ್ಹತೆ ಇದೆ ಅಂಥವರಿಗೆ ಜಮೀನುಗಳನ್ನು ಕೊಡಿಸುವಲ್ಲಿ ಕೂಡ ನೀವು ಬಹಳ ಮುಖ್ಯ ಪಾತ್ರ ವಹಿಸಿದ್ದೀರಿ ಅನ್ನೋದು ನಮಗೆ ತಿಳಿದಿದೆ.
ಅದು ಅಲ್ಲಿ ಕೂತ್ಕೊಳ್ಳೋದು ಅಲ್ಲಿ ಅವು ಯಾವುದೇ ಪಕ್ಷ ಬರಲಿ, ಆವಾಗ ಭೂನ್ಯಾಯ ಮಂಡಳಿ ಸ್ಥಾಪನೆ ಮಾಡಿದರೆ ಅದರ ಪ್ರತಿನಿಧಿಗಳು ಇರ್ತಾರೆ. ಹಾಗೆ ನನ್ನನ್ನು ಯಾರು ನೇಮಿಸಿದ್ರು ಅಂತ ಗೊತ್ತಿಲ್ಲ. ರೆಕಮೆಂಡ್ ನಾನೇನು ಯಾವ ಆಕಾಂಕ್ಷೆ ನಾನು ಎಲ್ಲಿಯೂ ನಾನು ತೋರ್ಪಡಿಸಲಿಲ್ಲ. ಅದನ್ನು ಅದಕ್ಕೆ ಬಂತು ನನಗೆ, ನಿಮ್ಮನ್ನು ಇಲ್ಲಿ ಆಯ್ಕೆ ಮಾಡಲಾಗಿದೆ ಅಂತ. ಹೋದೆ ನಾನು. ಆವಾಗ ಭೂಮಿಯ ಹಕ್ಕು ಯಾರಿಗೆ ಸಿಗಬೇಕು ಅಂತ ನಮಗೆ ಗೊತ್ತಿತ್ತು. ನಾನು ಒಬ್ಬ ಕೃಷಿಕ ಆಗಿದ್ದೆ, ಬೇಸಾಯಗಾರ, ನಾನು ಒಕ್ಕಲು. ಆದ್ದರಿಂದ ಯಾರೆಂತ ನಿಜವಾಗಿ ಅವರು ಅದರ ಹಕ್ಕುದಾರರು, ಅವರಿಗೆ ಅದನ್ನು ಸಿಗುವಂತೆ ನಾನು ಪ್ರಯತ್ನ ಪಟ್ಟಿದ್ದೇನೆ. ಅದರಲ್ಲಿ ಯಾರನ್ನು ಪಾರ್ಟಿ ಲೆವೆಲಲ್ಲಿ ಯಾರನ್ನು ನೋಡಲಿಲ್ಲ, ನ್ಯಾಯದ ದೃಷ್ಟಿಯಲ್ಲಿ ಎಲ್ಲರನ್ನೂ ಒಂದೇ ಲೆಕ್ಕ ನೋಡಿದ್ದೇನೆ.
ನೀವು ಹಲವು ವರ್ಷಗಳಿಂದ ನಿಮ್ಮ 25ನೇ ವರ್ಷದಿಂದ ನೀವು ಪತ್ರಿಕೆಯನ್ನ ಖರೀದಿಸಿ ಓದಿಸಿ ಮತ್ತು ಹಾಗೆ ಜತನದಿಂದ ತೆಗೆದಿಟ್ಟುಕೊಂಡು ಬರ್ತಾ ಇದ್ದೀರಿ.
ಹೌದೌದು.
ಆಗಿನ ರೇಟ್ ಎಷ್ಟು ಪತ್ರಿಕೆಗೆ, ಈಗಿನ ರೇಟ್ ಎಷ್ಟು?
ಅದು 71ನೇ ಇಸ್ವಿಯಲ್ಲಿ 20 ಪೈಸೆ.
20 ಪೈಸೆ.
20 ಪೈಸೆ ಒಂದಕ್ಕೆ. ಇದು
ಈಗ
ಈಗ 7 ರೂಪಾಯಿ ಆಗಿದೆ.
ಈಗ 7 ರೂಪಾಯಿ.
7 ರೂಪಾಯಿ ಆಗಿದೆ. 25ನೇ ಇಸ್ವಿಯಲ್ಲಿ 2000 7 ರೂಪಾಯಿ ಆಗಿದೆ.
1971ರಲ್ಲಿ 20 ಪೈಸೆ, ಈಗ ಅದು 7 ರೂಪಾಯಿಯ ಹಂತಕ್ಕೆ ತಲುಪಿದೆ.
ಹೌದು.
ಬಹುಶಃ ಎಲ್ಲ ಬೆಲೆ ಏರಿಕೆಗಳು, ಒಟ್ಟು ಏರಿರುವಂತಹ ಹಣದ ಮೌಲ್ಯದ ಪರಿಣಾಮವಾಗಿ ಆ ಒಂದು, ಆದರೂ ಕೂಡ ನೀವು ಆ ಒಂದು ಪತ್ರಿಕೆಯ ಬಗ್ಗೆ, ಅದು ಕನ್ನಡಪ್ರಭ ಇರ್ಬೋದು, ಉದಯವಾಣಿ ಇರ್ಬೋದು, ಅದರ ಬಗ್ಗೆ ಬಹಳ ಪ್ರೀತಿಯನ್ನು ಇಟ್ಟುಕೊಂಡು ಆ ಪತ್ರಿಕೆಯನ್ನು ಖರೀದಿಸಿ ನೀವು ಓದಿ.
ಪ್ರೀತಿ ಅಂತ ಅಲ್ಲ, ನನಗೆ ವಿಷಯ ಸಿಗಬೇಕಿತ್ತು. ರಾಜ್ಯದ ಪತ್ರಿಕೆದ ಒಂದನ್ನು ಆಗಬೇಕಿತ್ತು ಮತ್ತು ಇಲ್ಲಿಯ ಜಿಲ್ಲೆಯ ಆದ್ದರಿಂದ ಒಂದು ರಾಜ್ಯದ್ದು ಬರ್ತಿತ್ತು.
ಜಿಲ್ಲೆಯ ಪತ್ರಿಕೆ.
ನಂತರ ಉದಯವಾಣಿ ಇಲ್ಲಿ ಸ್ಟಾರ್ಟ್ ಆಯಿತು. ಅದೊಂದು ಖರೀದಿಸೆ. ಎರಡು ಎರಡು ಆಯಿತು. ಎರಡು ಪತ್ರಿಕೆಯನ್ನು ನಾನು ಅದನ್ನು ಓದ್ತಿದ್ದೆ. ಬೇರೆ ಬೇರೆಯವರು ಓದಲಿಕ್ಕೆ ಬರ್ತಿದ್ರು ಅಲ್ಲಿ. ಹಾಗೆ ಅದು ಮುಂದುವರಿತು, ಈಗಿನವರೆಗೂ ಮುಂದುವರಿತದೆ.
ಸರಿ. ಸಾಮಾಜಿಕ ನ್ಯಾಯ ಸರ್ವರಿಗೂ ಸಕಲ ರೀತಿಯಲ್ಲಿ ಸಲ್ಲಬೇಕನ್ನುವಂತಹ ದೊಡ್ಡ ಆಶಯ ಮುತ್ತಪ್ಪ ಪೂಜಾರಿಯವರದ್ದು. ಹಾಗಾಗಿ ಭಾರತದ ಸಂವಿಧಾನದ ಆ ಪುಸ್ತಕವನ್ನು ಕೂಡ ಪ್ರತಿನಿತ್ಯ ತನ್ನ ಜೊತೆಯಲ್ಲಿ ಇರಿಸಿಕೊಂಡು ಆ ಅವಕಾಶ ಸಿಕ್ಕಿದಾಗಲೆಲ್ಲ ಅದನ್ನು ಓದುವಂತಹ ಒಂದು ಕ್ರಮವನ್ನು ಅವರು ರೂಢಿಸಿಕೊಂಡಿದ್ದಾರೆ. ಬಹುಶಃ ಇದು ನಿಜಕ್ಕೂ ಎಲ್ಲ ಯುವ ಮನಸ್ಸುಗಳಿಗೆ ಒಂದು ಒಳ್ಳೆಯ ಒಂದು ಆದರ್ಶಪ್ರಾಯರಾಗಿ ನಿಂತಿದ್ದಾರೆ ಶ್ರೀಯುತ ಮುತ್ತಪ್ಪ ಪೂಜಾರಿಯವರು.
ಮತ್ತೊಂದು ಅದು ಈಗ ನಾರಾಯಣ ಗುರುಗಳ ಮಾರ್ಗದರ್ಶನದಂತೆಯೇ ಈ ಸಂವಿಧಾನವೂ ಇದೆ, ಅದಕ್ಕೆ ಸಮಾನ ಅಂತ. ಇದು ನಾರಾಯಣ ಗುರುಗಳು ಜಗತ್ತಿಗೆ ಮಾದರಿಯಾದ ಗುರುಗಳು. ಅವರ ಸತ್ವ ಜಗದ್ಗುರುಗಳು ಅವರೇ. ಅವರದ ಯಾವಾಗಲೂ ಬಿಳಿ ಪೋಷಾಕು ಧರಿಸುವವರು ಅವರು. ಬೇರೆ ಅದು ಮಾಡುವುದಿಲ್ಲ. ಬೇರೆ ಮಾಡಿದರೆ ಅವರಿಗೆ ಅಪಚಾರ ಅಂತ ನಾನು ತಿಳುವಳಿಕೆ, ನನ್ನ ತಿಳುವಳಿಕೆ ಮತ್ತು ನಾನು ಹೇಳ್ತೇನೆ.
ಸರ್, ಕೊನೆಯದಾಗಿ ಲಾಸ್ಟ್ ಒಂದು ಪ್ರಶ್ನೆ. ಈಗ ನಾವು ಗಮನಿಸಿದ ಹಾಗೆ ಪತ್ರಿಕೆ ಓದುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ವಿಶೇಷವಾಗಿ ಈಗ ಮೊಬೈಲ್ ಬಂದ ಕಾರಣದಿಂದ ಸಾಮಾಜಿಕ ಜಾಲತಾಣಗಳಿಂದ ಸುದ್ದಿಗಳು ಬೇಗ ಸಿಗ್ತದೆ ಮತ್ತು ಬ್ರೇಕಿಂಗ್ ನ್ಯೂಸ್ಗಳ ಅವಸರದಲ್ಲಿ ನಮಗೆಲ್ಲ ಗೊತ್ತಿದೆ ಗೊತ್ತಿದೆ ಅಂತ ಹೇಳುವವರಿದ್ದಾರೆ. ಹಾಗಾಗಿ ಪತ್ರಿಕೆಗಳ ಓದುವವರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನೀವು ಯುವ ಮನಸ್ಸುಗಳಿಗೆ ಪತ್ರಿಕೆ ಮಹತ್ವದ ಬಗ್ಗೆ ಒಂದು ಸಂದೇಶ ನೀಡುವುದಾದರೆ ಏನು ಹೇಳ್ತೀರಿ?
ಪತ್ರಿಕೆಯನ್ನು ಓದುವುದು ಎಲ್ಲರಿಗೂ ಅಗತ್ಯ ಇದೆ, ವಿದ್ಯಾವಂತರು ಆಗಿದ್ದವರಿಗೆ. ಅದು ತಿಳುವಳಿಕೆ ಬರ್ತದೆ, ದೇಶ ವಿದೇಶಗಳ ಮಾಹಿತಿ ಸಿಗ್ತದೆ, ಎಲ್ಲವೂ ಅವರ ಅಭ್ಯುದಯಕ್ಕೆ ಅದು ದಾರಿ ಆಗ್ತದೆ. ಮತ್ತು ಪುಸ್ತಕವನ್ನು ಓದಬೇಕು, ಚರಿತ್ರೆಯನ್ನು ಓದಬೇಕು. ಓದುವ ಅಭ್ಯಾಸ ಈಗ ಇಲ್ಲ. ಈಗ ಮೊಬೈಲ್ ಬಂದು ಅದು ಅಗತ್ಯಕ್ಕೆ ಅದು ಬೇಕು, ಆದರೆ ಅದರ ದುರುಪಯೋಗ ಆಗ್ತಾ ಇದೆ. ಅದರಿಂದ ಬೇರೆ ಬೇರೆ ರೀತಿಯ ತೊಂದರೆ ಅನುಭವಿಸ್ತಾರೆ. ಇನ್ನು ಕ್ರಮೇಣ ಅದು ಹೆಚ್ಚಾಗಬಹುದು, ಈಗಲೇ ಕಾಣಲಿಕ್ಕೆ ಶುರುವಾಗಿದೆ. ಅದು ಅದಕ್ಕೆ ಅದರ ಗುಂಗಿಗೆ
ಬಲಿ ಬೀಳದೆ
ಬಲಿ ಬೀಳದೆ ಅಗತ್ಯಕ್ಕೆ ತಕ್ಕಷ್ಟೇ ಓದಿ ಅದರ ಪ್ರಯೋಜನ ಪಡೆಯಬೇಕು. ಆಧುನಿಕತೆಯನ್ನು ಅದು ಹದವಾಗಿ ನಾವು ಬಳಸಬೇಕು.
ಇದು ನಾವು ಕಂಡಂತಹ ಅಪರೂಪದ ಒಬ್ಬ ವಿಶೇಷ ವ್ಯಕ್ತಿ ಸಿ ಮುತ್ತಪ್ಪ ಪೂಜಾರಿಯವರ ಒಂದು ಮನದಾಳದ ಆಶಯ. ಇಂತಹ ಮನಸ್ಸುಗಳಿಗೆ ಮತ್ತಷ್ಟು ಪ್ರೇರಣೆ ನೀಡುವಂತಹ ಒಂದು ಕೆಲಸ ನಮ್ಮಿಂದ ಆಗಬೇಕಾಗಿದೆ. ನಿಜಕ್ಕೂ ಮುತ್ತಪ್ಪ ಪೂಜಾರಿಯವರ ಜೀವನ ಉತ್ಸಾಹ ಮತ್ತಷ್ಟು ಹೆಚ್ಚಾಗಲಿ. ಅವರ ಆಪ್ತವಾಗಿರುವಂತಹ ದಿನಪತ್ರಿಕೆಗಳನ್ನು ಓದುವಂತಹ ಮತ್ತು ಅದನ್ನು ಅರ್ಥ ಮಾಡುವಂತಹ ಶಕ್ತಿ ಅವರಿಗೆ ಭಗವಂತ ಇನ್ನಷ್ಟು ನೀಡಲಿ ಅನ್ನುವಂತಹ ಆಶಯ ನಮ್ಮ ನ್ಯೂಸ್ ತಂಡದ್ದು.